ಸಾಲ ಮಾಡಿ ಎಮ್ಮೆ ತಂದೇನೆ ಹೈಣ ಉಣ್ಣಾಕ, ಹಾಲ ಎಲ್ಲ ಒಯ್ದು ಬಡತಿ ಗೌಳ್ಯಾರ ಹೆಣಕ. ಸಾಲ ಮಾಡಿ ಎಮ್ಮೆ ತಂದಿನಿ ಹೈಣ ಉಣ್ಣಾಕ, ಹಾಲ ಎಲ್ಲ ಒಯ್ದು ಬಡತಿ ಬ್ಯಾಡ. ಕಲಿ ಸತ್ಯದ ಸಾಲಿ, ಸತ್ಯ ಎನ್ನುವ ಸಂಕೇತ ಹುಡುಕೋ ಸದ್ಗುರುವಿನ ಬಲ್ಲಿ. ಮಾನವಾದ ಮ್ಯಾಲ ಮಾಯಕ್ಕ ಬೀಳಬ್ಯಾಡ, ಕಲಿ ಸತ್ಯದ ಸಾಲಿ. ಸತ್ಯ ಎನ್ನುವ ಸಂಕೇತ ಹುಡುಕೋ ಸದ್ಗುರುವಿನ ಬಲ್ಲಿ. ಮಾನವಾದ ಮ್ಯಾಲ
ಮಾಯಕ್ಕ ಬೀಳಬ್ಯಾಡ, ಕಲಿ ಸತ್ಯದ ಸಾಲಿ. ಸತ್ಯ ಎಂಬುವ ಸಂಕೇತ ಹುಡುಕೋ ಸದ್ಗುರುವಿನ ಬಲ್ಲಿ. ಮಾನವಾದ ಮ್ಯಾಲ ಮಾಯಕ್ಕ ಬೀಳಬ್ಯಾಡ, ಕಲಿ ಸತ್ಯದ ಸಾಲಿ. ಸತ್ಯ ಎನ್ನುವ ಸಂಕೇತ ಹುಡುಕೋ ಸದ್ಗುರುವಿನ ಬಲ್ಲಿ.
ಕೈಲಾಸದಿಂದ ಅಮೋಘಸಿದ್ಧ ಇಳದ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ ಮುತ್ಯ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ. ಸರ್ವ ಸಾಹಿತ್ಯ ಸಂಗಾಟ ತಂದ ಮಳೆಯ ಬೆಳೆಯ ಕೀಲಿ ಮುತ್ಯ, ಮಳೆಯ ಬೆಳೆಯ ಕೀಲಿ. ಬೆನ್ನತ್ತಿ ಬಂದು ಗುರುವ ಅಮೋಕ್ಷದಗಾದು ವರುವ. ಬೆನ್ನತ್ತಿ ಬಂದು ಗುರುವ ಅಮೋಕ್ಷದಗಾದು ವರುವ. ನೆಲೆಸಿ ಬಿಟ್ಟನ ಮಕ್ಕನ ಪುರದಲ್ಲಿ.
ಶಿವ ನೆಲೆಸಿದ ಸ್ಥಾನವಾಯಿತು ಶಿವಪುರ ಹಟ್ಟಿಯಲ್ಲಿ. ಸೋಮಲಿಂಗನ ದರ್ಶನ ಪಡೆದರೆ ನೀನೇ ಪುಣ್ಯಶಾಲಿ. ಶಿವ ನೆಲೆಸಿದ ಸ್ಥಾನವಾಯಿತು ಶಿವಪುರ ಹಟ್ಟಿಯಲ್ಲಿ. ಸೋಮಲಿಂಗನ ದರ್ಶನ ಪಡೆದರೆ ನೀನೇ ಪುಣ್ಯಶಾಲಿ.
ಮಾನವಾದ ಮ್ಯಾಲೆ ಮಾಯಕ ಬೀಳಬ್ಯಾಡ, ಕಲಸತೀನಿ ಸಾಲಿ. ಸತ್ಯ ಎಂಬುದ ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲಿ. ಮಾನವಾದ ಮೇಲೆ ಮಾಯಕ ಬೀಳಬ್ಯಾಡ, ಕಲಸತೀನಿ ಸಾಲಿ. ಸತ್ಯ ಎಂಬುದ ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲಿ.
ಕೈಲಾಸದಿಂದ ಅಮೋಕ್ಷದ ಇಳದ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ ಮುತ್ಯ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ. ಸರ್ವ ಸಾಹಿತ್ಯ ಸಂಗಾಟ ತಂದ ಮಳೆಯ ಬೆಳೆಯ ಕೀಲಿ ಮುತ್ಯ, ಮಳೆಯ ಬೆಳೆಯ ಕೀಲಿ. ಬೆನ್ನತ್ತಿ ಬಂದು ಗುರುವ ಅಮೋಕ್ಷದಗಾದೋ ವರುವ. ಬೆನ್ನತ್ತಿ ಬಂದು ಗುರುವ ಅಮೋಕ್ಷದಗಾದೋ ವರುವ. ನೆಲೆಸಿ ಬಿಟ್ಟನ ಮಕನಪುರದಲ್ಲಿ. ಶಿವ ನೆಲೆಸಿದ ಸ್ಥಾನವಾಯಿತು ಶಿವಪುರ ಹಟ್ಟಿಯಲ್ಲಿ. ಸೋಮಲಿಂಗನ ದರ್ಶನ ಪಡೆದರೆ ನೀನೇ ಪುಣ್ಯಶಾಲಿ. ಶಿವ ನೆಲೆಸಿದ ಸ್ಥಾನವಾಯಿತು ಶಿವಪುರ ಹಟ್ಟಿಯಲ್ಲಿ. ಸೋಮಲಿಂಗನ ದರ್ಶನ ಪಡೆದರೆ ನೀನೇ ಪುಣ್ಯಶಾಲಿ.
ಮಾನವಾದ ಮೇಲೆ ಮಾಯಕ ಬೀಳಬ್ಯಾಡ, ಕಲಸ.
ಸಾಲೆ. ಸತ್ಯ ಎಂಬ ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲಿ.
ಸದ್ಗುರುವಿನ ಬಲ್ಲಿ
ಮಾನವಾದ ಮ್ಯಾಲ ಮಾಯಕ ಬೀಳ ಕಲಸತ್ಯದ ಸಾಲಿ.
ಬೀಳಬ್ಯಾ ಸತ್ಯದ
ಸತ್ಯ ಎಂಬ ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲಿ.
ಹುಡುಕೋ ಸದ್ಗುರುವಿನ ಬಲ್ಲಿ.
ಕಿಲ್ಲಾರಿ ಮೇಸುತ್ತ ಮಾದನ ವಾದ ಭೀಮದಂಡಿ ಮ್ಯಾಲಿ, ಮಾದು ಭೀಮದಂಡಿ ಮ್ಯಾಲಿ. ಕಳ್ಳರ ಕವಟಿಗೆ ಎನ್ನುವರಿಗೆ ವಸ್ತಿ ಹೊಡೆದನಲ್ಲಿ, ಮಾದು ವಸ್ತಿ ಹೊಡೆದನಲ್ಲಿ. ಬೆಳಕಿ ಅಂತ ಗೂಳಿ ಬಾಳುತ್ತ ತುಡಗರ ಹವಳಿ, ಬೆಳಕಿ ಅಂತ ಗೂಳಿ ಬಾಳುತ್ತ ತುಡಗರ ಹವಳಿ. ಜಡದಾರ ಗೂಳಿನ ಒಯ್ದ ಕೊಯ್ದರಲ್ಲಿ ಬಂಡಾರ ಹೊಡೆದು ಗೂಳಿನ ಎಬಿಸನ ಕಳ್ಳ ಕವಟಿಯಲ್ಲಿ. ಬಂಡಾರ ಕೋಟಿ ಎನ್ನುವ ಹೆಸರ ಉಳಿತು ಜಗದಲ್ಲಿ. ಬಂಡಾರ ಹೊಡೆದು ಗೂಳಿನ ಎಬಿಸನ ಕಳ್ಳ ಕವಟಿಯಲ್ಲಿ. ಬಂಡಾರ ಕೋಟಿ ಎನ್ನುವ ಹೆಸರ ಉಳಿತು ಜಗದಲ್ಲಿ.
ಮಾನವಾದ ಮ್ಯಾಲ ಮಾಯಕ ಬೀಳಬ್ಯಾಡ ಕಲಿಸತ್ಯದ ಸಾಲಿ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲೆ. ಮಾನವಾದ ಮ್ಯಾಲ ಮಾಯಕ ಬೀಳಬ್ಯಾಡ ಕಲಸತ್ಯದ ಸಾಲಿ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲೆ.
ಚಾಲದಾಟಿ ಕೇಳು.
ಹಾ, ಚಾಲ್ ದಾಟಿ ಯಾವ್ದ್ರಿ?
ಸಾಲ ಮಾಡಿ ಎಮ್ಮೆ ತಂದೇನೆ ಹೈಣ ಉಣ್ಣಾಕ, ಹಾಲ ಎಲ್ಲ ಒಯ್ದು ಬಡತಿ ಗೌಳ್ಯಾರ ಹೆಣಕ.
ಬಡಿತಿ ಗೌಳ್ಯಾರ.
ಸಾಲ ಮಾಡಿ ಎಮ್ಮೆ ತಂದಿನಿ ಹೈಣ ಉಣ್ಣಾಕ, ಹಾಲ ಎಲ್ಲ ಒಯ್ದು ಬಡತಿ ಗೌಳ್ಯಾರ ಹೆಣಕ.
ಏ ಮಾನವಾದ ಮ್ಯಾಲ ಮಾಯಕ
ಮಾಯಕ ಬೀಳಬೇಡ ಕಲಿಸ ತಿಳಿಸಾಲಿ.
ಸತ್ಯ ಎನ್ನುವ ಸಂಕೇತ
ಆಯನ ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲಿ. ಮಾನವಾದ ಮ್ಯಾಲ ಮಾಯಕ ಬೀಳಬೇಡ ಕಲಿಸ ತಿಳಿಸಾಲಿ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲಿ.
ಹುಡುಕೋ ಸದ್ಗುರುವಿನ
ಕಿಲ್ಲಾರಿ ಮೇಸುತ್ತ ಮಾದನ ಹೋದ ಭೀಮ ದಂಡಿ ಮ್ಯಾಲಿ, ಮಾದು ಭೀಮ ದಂಡಿ ಮ್ಯಾಲಿ. ಕಳ್ಳರ ಕವಟಿಗೆ ಎಣ್ಣು ಊರಿಗೆ ವಸ್ತಿ ಹೊಡೆದನಲ್ಲಿ, ಮಾದು ವಸ್ತಿ ಹೊಡೆದನಲ್ಲಿ. ಬೆಳ್ಳಕ್ಕಿ ಅಂತ ಗೂಳಿ ಬಾಳಿತು ತುಡಗರ ಹಾವಳಿ, ಬೆಳ್ಳಕ್ಕಿ ಅಂತ ಗೂಳಿ ಬಾಳಿತು ತುಡಗರ ಹಾವಳಿ. ಜಡದಾರ ಗೂಳಿನ ಒಯ್ದ ಕೊಯ್ದರಲ್ಲಿ ಬಂಡಾರ ಹೊಡೆದು ಗೂಳಿನ ಯಭಿಷಣ ಕಳ್ಳ ಕವಟಿಯಲ್ಲಿ. ಬಂಡಾರ ಕೋಟಿ ಅನ್ನುವ ಹೆಸರ ಉಳಿತೋ ಜಗದಲ್ಲಿ. ಬಂಡಾರ ಹೊಡೆದು ಗೂಳಿನ ಯಭಿಷಣ ಕಳ್ಳ ಕವಟಿಯಲ್ಲಿ. ಬಂಡಾರ ಕೋಟಿ ಅನ್ನುವ ಹೆಸರ ಉಳಿತೋ ಜಗದಲ್ಲಿ.
ಮಾನವಾದ ಮ್ಯಾಲ ಮಾಯಕ ಬೀಳಬೇಡ ಕಲಸ ತಿಳಿಸಾಲಿ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲಿ. ಮಾನವಾದ ಮ್ಯಾಲ ಮಾಯಕ ಬೀಳಬೇಡ ಕಲಸ ತಿಳಿಸಾಲಿ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲಿ.
ಹುಡುಕೋ ಸದ್ಗುರು.
ಅಣ್ಣ ನೀರು ಬಿಟ್ಟು ಕೊಂತ್ಯವ್ ಕುಂತಳ ಕಾಂತರ ಕಂಟಿಯಲ್ಲಿ, ಕೊಂತ್ಯವ ಕಾಂತರ ಕಂಟಿಯಲ್ಲಿ. ಬಿಳಿಯ ಸೀರೆ ಉಟ್ಟು ಭಕ್ತಿಯಲ್ಲ ನೆನೆತಾಳ ಮಾವನ ಮನದಲ್ಲಿ, ಕೊಂತ್ಯವ ಮಾವನ ಮನದಲ್ಲಿ. ಮನಸ್ಸ ಮಾಡಳಕಿ ಗಟ್ಟಿ, ಅವ ಗುಣ ಒಗದಾಳ ಕಟ್ಟಿ. ಮನಸ್ಸ ಮಾಡಳಕಿ ಗಟ್ಟಿ, ಅವ ಗುಣ ಒಗದಾಳ ಕಟ್ಟಿ. ಕೊಂತ್ಯವ್ಗಂತರ ಎಂತ ಭಕ್ತಿಶಾಲಿ, ಬಟ್ಟ ಮುರಿಯುತ್ತಾ ಸಿಟ್ಟಿಲೆ ಶಪಶಳ ನಿಂತ ಅಂಗಳದಲ್ಲಿ. ಸಿದ್ದುಗೊಂಡ ಗೌಡನ ವಂಶ ಉಳಿಯಲಿಲ್ಲ ಕೊಂತೋಣ ಬಬಲಾದಿಯಲ್ಲಿ. ಬಟ್ಟ ಮುರಿಯುತ್ತಾ ಸಿಟ್ಟಿಲೆ ಶಪಶಳ ನಿಂತ ಅಂಗಳದಲ್ಲಿ. ಸಿದ್ದುಗೊಂಡ ಗೌಡನ ವಂಶ ಉಳಿಯಲಿಲ್ಲ ಕೊಂತೋಣ ಬಬಲಾದಿಯಲ್ಲಿ.
ಮಾನವಾದ ಮೇಲೆ ಮಾಯಕ ಬೀಳಬೇಡ ಕಲಸ ತಿಳಿಸಾಲಿ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲೆ. ಮಾನವಾದ ಮೇಲೆ ಮಾಯಕ ಬೀಳಬೇಡ ಕಲಸ ತಿಳಿಸಾಲಿ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲೆ.
ಬಾಗೇವಾಡಿ ತಾಲೂಕ ಇರ್ತೇವಿ ನಾವು ಕಲಗುರಿ ಕೂರಿನಲ್ಲಿ, ನಾವು ಕಲಗುರಿ ಕೂರಿನಲ್ಲಿ. ಮಸ್ತ ಜಾಗದಾಗ ಮಳಸ್ವಾಮಿ ಮುತ್ಯ ಬಂದ ನೆನದನಲ್ಲಿ, ಮುತ್ಯ ಬಂದ ನೆನದನಲ್ಲಿ. ಅಮೋಘ ಸಿದ್ಧನ ಸಂಗ ಯಾವತ್ತು ಗುರುವಿನ ಗುಂಗ. ಅಮೋಘ ಸಿದ್ಧನ ಸಂಗ ಯಾವತ್ತು ಗುರುವಿನ ಗುಂಗ. ಶಿವನಾಮ ನುಡಿತೇವ ಯಾವತ್ತು ಬಾಯಿಲಿ. ಪ್ರಾಚೀನ ಪದಗಳ ಬ್ಯಾಸರಿಲ್ಲದೆ ನಂದಿನಿ ಬರದ ಕ್ಯಾಲಿ. ಅಂದದ ಪದಕ ತಳವಾಡ ಮುಕ್ಕಣ್ಣ ಹಾಕ್ಯಾಣ ಹೊಸ ಶೈಲಿ. ಪ್ರಾಚೀನ ಪದಗಳ ಬ್ಯಾಸರಿಲ್ಲದೆ ನಂದಿನಿ ಬರದ ಕ್ಯಾಲಿ. ಅಂದದ ಪದಕ ತಳವಾಡ ಮುಕ್ಕಣ್ಣ ಹಾಕ್ಯಾಣ ಹೊಸ ಶೈಲಿ.
ಮಾನವಾದ ಮೇಲೆ ಮಾಯಕ ಬೀಳಬೇಡ ಕೆಲಸ ತಿಳಿಸಾಲಿ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲೆ. ಮಾನವಾದ ಮೇಲೆ ಮಾಯಕ ಬೀಳಬೇಡ ಕಲಸ ತಿಳಿಸಾಲಿ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲೆ.
ಬಾಗೇವಾಡಿ ತಾಲೂಕ ಇರ್ತೇವೆ ನಾವು ಕಲಗುರಿ ಕೂರಿನಲ್ಲಿ, ನಾವು ಕಲಗುರಿ ಕೂರಿನಲ್ಲಿ. ಮಸ್ತ ಜಾಗದಾಗ ಮಳಸ್ವಾಮಿ ಮುತ್ಯ ಬಂದ ನೆನದನಲ್ಲಿ, ಮುತ್ಯ ಬಂದ ನೆನದನಲ್ಲಿ. ಅಮೋಘ ಸಿದ್ಧನ ಸಂಗ ಯಾವತ್ತು ಗುರುವಿನ ಗುಂಗ. ಅಮೋಘ ಸಿದ್ಧನ ಸಂಗ ಯಾವತ್ತು ಗುರುವಿನ ಗುಂಗ.
ಶಿವನಾಮ ನುಡಿತೇವ ಯಾವತ್ತು ಬಾಯಿಲಿ. ಪ್ರಾಚೀನ ಪದಗಳ ಬ್ಯಾಸರಿಲ್ಲದೆ ನಂದಿನಿ ಬರದ ಕ್ಯಾಲಿ. ಅಂದದ ಪದಕ ತಳವಾಡ ಮುಕ್ಕಣ್ಣ ಹಾಕ್ಯಾನ ಹೊಸ ಶೈಲಿ. ಪ್ರಾಚೀನ ಪದಗಳ ಬ್ಯಾಸರಿಲ್ಲದೆ ನಂದಿನಿ ಬರದ ಕ್ಯಾಲಿ. ಅಂದದ ಪದಕ ತಳವಾಡ ಮುಕ್ಕಣ್ಣ ಹಾಕ್ಯಾನ ಹೊಸ ಶೈಲಿ.
ಮಾನವಾದ ಮೇಲೆ ಮಾಯಕ ಬೀಳಬೇಡ, ಕಲಸ ತಿನಿಸಾಲೆ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲೆ. ಮಾನವಾದ ಮೇಲೆ ಮಾಯಕ ಬೀಳಬೇಡ, ಕಲಸ ತಿನಿಸಾಲೆ.
ಸತ್ಯ ಎಂಬುವ ಸಂಕೇತ ಹುಡುಕೋ ಸದ್ಗುರುವಿನ ಬಲ್ಲೆ.
ಸಾಲ ಮಾಡಿ ಎಮ್ಮೆ ತಂದಿನಿ ಹೈಣ ಉಣ್ಣಾಕ. ಹಾಲ ಎಲ್ಲ ಒಯ್ದ ಬಡಿತಿ ಗೌಳ್ಯಾರ ಹೆಣಕ. ಸಾಲ ಮಾಡಿ ಎಮ್ಮೆ ತಂದಿನಿ ಹೈಣ ಉಣ್ಣಾಕ. ಹಾಲ ಎಲ್ಲ ಒಯ್ದ ಬಡಿತಿ ಗೌಳ್ಯಾರ ಹೆಣಕ.
ಮೇಲೆ ಮಾಯಕ ಬೀಳಬ್ಯಾಡ, ಕಲಿ ಸತ್ಯದ
ಕಲಸ ತಿನಿಸಾಲೆ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲೆ. ಮಾನವಾಗಿದಲ್ಲ ಮಾಯಕ ಬೀಳಬೇಡ, ಕಲಸ ತಿನಿಸಾಲೆ. ಸತ್ಯ ಎಂಬುದು ಸಂಗೀತ ಹುಡುಕೋ ಸದ್ಗುರುವಿನ ಬಲ್ಲೆ.
ಹುಡುಕೋ.
ಆ. ಓ.